Bengaluru ನಗರ ಜಿಲ್ಲೆ ಸಂಬಂಧಪಟ್ಟಂತೆ 11, 12 ಲೋಕಲ್ ಬಾಡೀಸ್ ಅವ್ರನ್ನೆಲ್ಲ, ಅಧಿಕಾರಿಗಳನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ವಿ. ಬಹಳ ಪ್ರಮುಖವಾದಂಥ ಮೀಟಿಂಗ್. ಮುಂದೆ ಬೆಂಗಳೂರು ಬೆಳೀತದೆ. ಸೊ ಎಂಟೈರ್ BMRD ವ್ಯಾಪ್ತಿ ಏನಿದೆ ಆ ಏರಿಯಾ ಇವತ್ತೆಲ್ಲ ನಾಳೆ ಬೆಂಗಳೂರು ನಗರ ಆಗ್ತದೆ. ಅದಕ್ಕೆ ಮೊದಲು ನಾನು ಡೈರೆಕ್ಷನ್ ಏನು ಕೊಟ್ಟಿದ್ದು ಅಂತಂದ್ರೆ, ಪ್ಲಾನಿಂಗ್ ಕರೆಕ್ಟಾಗಿ ಇರಬೇಕು ಅಂತ. ನಾನು ನಿನ್ನೆ ಒಂದಷ್ಟು ಏರಿಯಾ ಎಲ್ಲ ನೋಡಿದೆ. ಈ ರೋಡ್ಸ್ ಎಲ್ಲ ಈಗಿಂದನೇ ನಾವು ವೈಡ್ನಿಂಗ್ ಮಾಡೋಕ್ಕೆ ವ್ಯವಸ್ಥೆ ಮಾಡಬೇಕು, ಪ್ರಾಪರ್ ಪ್ಲಾನಿಂಗ್ ಆಗಬೇಕು. ಯಾಕೆಂದರೆ ಕೆಲವು ಪಂಚಾಯತಿಗಳಲ್ಲಿ, ಕೆಲವು ಪಟ್ಟಣ ಪಂಚಾಯತಿಗಳಲ್ಲಿ, ಕೆಲವು CMC ಏರಿಯಾಗಳಲ್ಲಿ ರೋಡು ವೈಡ್ನಿಂಗ್ ಇಲ್ಲ. ಅವು ಜಾಸ್ತಿ ಕನ್ಸ್ಟ್ರಕ್ಷನ್ ಬರೋಕ್ಕಿಂತ ಮುಂಚಿತವಾಗಿ ನಾವು ಒಂದು ಪ್ಲಾನಿಂಗ್ ಡಿಕ್ಲೇರ್ ಮಾಡಬೇಕು. ಅದಕ್ಕೆ ನಾನು ಸಪ್ರೇಟಾಗಿ ಎಲ್ಲ CMCಗಳ ಕನೆಕ್ಷನ್ನು, PWD ಅವ್ರನ್ನ, ಟೌನ್ ಪ್ಲಾನಿಂಗ್ ಅವ್ರನ್ನ ಎಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಹೊಸ ಮಾಸ್ಟರ್ ಪ್ಲಾನ್ ತಯಾರು ಮಾಡಿ ಅಂತ ಹೇಳಿದ್ದೀನಿ. ರೋಡ್ ಗ್ರಿಡ್ಸು ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇವೆಲ್ಲದಕ್ಕೂ ಮುಂದಕ್ಕೆ ಅನುಕೂಲ ಆಗಲಿ ಅಂತೇಳಿ, ಆತಾತರವಾಗಿ ಮಾಡೋದು ಬೇಡ ಅಂತೇಳಿ ಇದಕ್ಕೆಲ್ಲ ವ್ಯವಸ್ಥೆ ಆಗಬೇಕು ಅಂತ ತೀರ್ಮಾನ ಮಾಡಿ. ಯಾಕೆಂದರೆ ಇವೆಲ್ಲ ಕೆಲವರು ಬಾರ್ಡ್ರಿಂದ ಪಂಚಾಯತಿಗಳು ಸೇರಿದೆ, ಮುನ್ಸಿಪಾಲ್ಟಿಗಳು ಸೇರಿದೆ. ಅದಕ್ಕೆಲ್ಲ ಮುಂದಕ್ಕೆ ಬೆಂಗಳೂರು ನಗರಕ್ಕೆ ಏನು ಫೆಸಿಲಿಟಿ ಇದೆ ಆ ರೀತಿ ಫೆಸಿಲಿಟಿ ಕೊಡಲಿಕ್ಕೆ ಅವ್ರನ್ನ ಈಗಿಂದನೇ ಮಾನಸಿಕವಾಗಿ ತಯಾರು ಮಾಡ್ತಾ ಇದ್ವಿ. ಅಲ್ಲೂ ಕೂಡ A to B ಖಾತಾ, B ಖಾತಾ ಇರೋದನ್ನ ಎ ಖಾತಾ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ, ದಾಖಲೆಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೇಳಿದ್ದೀನಿ. ಎರಡನೇದು ಟ್ಯಾಕ್ಸ್ ಕಲೆಕ್ಷನ್, ಅದು ಕೂಡ ನಮ್ಮ ಬೆಂಗಳೂರು ನಗರಗಳಲ್ಲಿ ಯಾವ ರೀತಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, CMCಲಿ ಯಾವ ರೀತಿ ಕಲೆಕ್ಟ್ ಮಾಡ್ತಾರೆ, ಒಂದು ಯೂನಿಫಾರ್ಮಿಟಿ ಇರಬೇಕು. ಆ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಬೇಸ್ ಸಿಸ್ಟಮಲ್ಲಿ ಏನು ನಾವು ಮಾಡ್ತಾ ಇದ್ದೀವಿ ಅದನ್ನು ಕೂಡ ನಾವು ಟೈಮ್ ಲೈನಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನೊಂದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಕಂಟ್ರೋಲ್ ಆಗಬೇಕು. ಈಗಿಂದಲೇ ನಾವು ಮುಂದಕ್ಕೆ ನೀರು ಕೊಡಬೇಕಾಗ್ತದೆ, ಕಾವೇರಿ ನೀರು ಕೊಡಬೇಕಾಗ್ತದೆ. ಅದಕ್ಕೆ ಸ್ಯಾನಿಟೇಷನ್ಸ್ ಬಹಳ ಮುಖ್ಯ. ಅದಕ್ಕೆ ಪ್ರತಿಯೊಂದು ಪ್ಲಾನ್ ಸ್ಯಾಂಕ್ಷನ್ ಕೂಡ ಕಂಟ್ರೋಲ್ ಮಾಡಬೇಕು. ನಾವು ಕಾನೂನು ಪ್ರಕಾರನೇ ಏನು ಝೋನಲ್ ರೆಗ್ಯುಲೇಷನ್ಸ್ ಇದೆ ಆ ಪ್ರಕಾರನೇ ಮಾಡಬೇಕು ಅಂತ ಇನ್ನೊಂದು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಆಮೇಲೆ ಯಾವ್ದಾವ್ದು ಏರಿಯಾ ಆ್ಯಡ್ ಮಾಡ್ಕೋಬೇಕಾಗ್ತದೆ ಮುಂದಕ್ಕೆ ಹೊಸದಾಗಿ ಅಂತೇಳಿ ಅದನ್ನು ನೀವು ಮಾನಸಿಕವಾಗಿ ನೀವು ರೆಡಿ ಮಾಡಿ ಸರ್ವೆ ಮಾಡಬೇಕು ಅಂತ ಅವ್ರಿಗೆ ಡೈರೆಕ್ಷನ್.
ಸರ್, ಒಂದು ನಿಮಿಷ ಸರ್. ಈಗ ಕೆಲವೊಂದು ಏರಿಯಾಗಳಲ್ಲಿ ಎಲ್ಲ ಅಂದ್ರೆ ಕೆರೆಗಳು ಒತ್ತುವರಿ ಆಗ್ತಿದೆ, ಜೊತೆಗೆ ಸರ್ಕಾರಿ ಜಾಗಗಳನ್ನ ಒಂದು ನಕಲಿ ದಾಖಲೆ ಮಾಡಿ ಗ್ರಾಬ್ ಮಾಡುವಂತ ಬೆಂಗಳೂರು ಸುತ್ತಮುತ್ತ.
ಅದಕ್ಕೆ ಎಲ್ಲ ಪ್ರಾಪರ್ಟಿನೂ ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ವಿ. ಆಲ್ ಪ್ರಾಪರ್ಟೀಸ್ ಆಲ್ಸೋ ಬೆಂಗಳೂರು ನಗರಕ್ಕೆ ಯಾವ ರೀತಿ ಸ್ಕ್ಯಾನ್ ಮಾಡಬೇಕು ಆ ರೀತಿ ಎಲ್ಲ ಪ್ರಾಪರ್ಟಿ ಕೂಡ ಫಸ್ಟು ನಾನು ಡಾಕ್ಯುಮೆಂಟೇಶನ್ ಸ್ಕ್ಯಾನ್ ಮಾಡಿಸ್ತೀನಿ. ಆಮೇಲೆ ಕಂಪ್ಲೀಟ್ ಮಿಕ್ಕಿದ ವ್ಯವಸ್ಥೆ ನಾನು ಮಾಡ್ತೀನಿ.
ಅಲ್ಲ ಸರ್, ಈಗ ಬೆಂಗಳೂರಲ್ಲಿ ರಸ್ತೆ ಗುಂಡಿ ಕೆಲ ರಾಜಕಾರಣಿಗಳು ಮತ್ತು ಕಾಲುವೆಗಳ ಸಮಸ್ಯೆ. ಈಗ ಬೆಂಗಳೂರು ಸುತ್ತಮುತ್ತ ಇರೋದು ಕೂಡ ಅದೇ ರೀತಿ ಆಗಿರೋದ್ರಿಂದ ಸಮಸ್ಯೆ.
ಅದಕ್ಕೆ ಈಗಿಂದನೇ ಅದಕ್ಕೆ ಒಂದು ಸಿದ್ಧತೆ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಅದು ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈಗ 110 ಹಳ್ಳಿ ಸೇರಿ ಇವತ್ತಿಗೂ ನಾವು ಮೊನ್ನೆ ತಂದು ನೀರು ಕೊಡೋಕೆ ಶುರು ಮಾಡಿದ್ವಿ. ಅದಕ್ಕೋಸ್ಕರ ಈಗಿನ ಮುಂದಕ್ಕೆ ತೊಂದರೆ ಆಗಬಾರ್ದು ಅಂತ ಈಗಿಂದನೇ ಅವರು ಸಿವಿಕ್ ಸೆನ್ಸ್ ಬರಬೇಕು. ನಗರಗಳ ವ್ಯಾಪ್ತಿಯಲ್ಲಿ ಬದುಕಬೇಕಾದ್ರೆ ನಾವು ಯಾವ ರೀತಿ ಬೆಂಗಳೂರು ನಗರದಲ್ಲಿ ಅವ್ರಿಗೆ ಇದನ್ನ ಮಾಡ್ತಾರೆ. ಆಮೇಲೆ ಎಲ್ಲ ಕಸಗಳು ಏನಲ್ಲಿ ಕೆಲವೆಲ್ಲ ಇಲ್ಲಿಂದ ತೆಗೆದುಕೊಂಡು ಅಲ್ಲಿ ಕಸ ಬಿಸಾಕ್ಬಿಡ್ತಾರೆ. ಅದು ಕೂಡ ಬೆಂಗಳೂರು ನಗರದಲ್ಲಿ ಏನು ನಾವು ಕಸನ ಕಲೆಕ್ಟ್ ಮಾಡ್ತೀವಿ ಆ ವ್ಯಾಪ್ತಿಗೆ ತರಬೇಕು ಅಂತ ಅವ್ರಿಗೆ ಡೈರೆಕ್ಷನ್.
ಸರ್, ಬೆಂಗಳೂರು ಸುತ್ತಮುತ್ತ ಯಾವ ಏರಿಯಾಗಳು ಅಂದ್ರೆ ಈಗ ಚರ್ಚೆ ಮಾಡಿರೋ ಪ್ರಕಾರ ಸೇರಿಸ್ಕೋಬೇಕು ಅಂತ ಬೆಂಗಳೂರು
ಇನ್ನ ಇಲ್ಲ, ಅದೆಲ್ಲ ರಿಪೋರ್ಟ್ ಕೊಡ್ತಾರೆ ಅವರು.
ಸರ್, ದಕ್ಷಿಣದಲ್ಲಿ ಮಾತ್ರ ಈ ರೀತಿಯಾದಂಥ ಸರ್ವೆ ಮಾಡೋದಕ್ಕೆ ಹೇಳಿದ್ದೀರಾ ಅಥವಾ ಟೋಟಲ್ ಏರ್ಪೋರ್ಟ್ ಇರಬಹುದು, ಬೇರೆ ಕಡೆಗಳಲ್ಲೂ ಕೂಡ?
ಎಲ್ಲ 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 ಸುತ್ತಲೂ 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 11 + 1 12.
ಕಿಲೋಮೀಟರ್ ಏನಾದ್ರು ಡಿಸ್ಟೆನ್ಸ್?
ಅಂದ್ರೆ ಕಿಲೋಮೀಟರ್ ಬೆಂಗಳೂರಿಂದ ಎಷ್ಟು ದೂರ ಇದೆ?
ಇನ್ನ ಇಲ್ಲ. ಫಸ್ಟ್ ಅವರೆಲ್ಲ ಅವ್ನು ರಿಪೋರ್ಟ್ ಕೊಡ್ಲಿ. ನಮ್ಮ ಸ್ಥಳೀಯ ಸಂಸ್ಥೆಯವ್ರ ಹತ್ರ, ಸಾರ್ವಜನಿಕರ ಸಂಘ ಸಂಸ್ಥೆಯವ್ರ ಹತ್ರ, MLAಗಳ ಹತ್ರ, MPಗಳ ಹತ್ರ ಎಲ್ಲ ಚರ್ಚೆ ಮಾಡಕ್ ಹೇಳಿದ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.